ಇಂಡಿವಿಜುವಲ್ ಯಾರ ಮೇಲೆ ನೀವು ಮಾಡೋಕ್ಕಾಗಲ್ಲ. ಈಗ ತನಿಖೆ ಆದೇಶ ಮಾಡಲೇಬೇಕು ಇದನ್ನು. ಯಾತಕ್ಕೆ ಈ ಥರ ಆಯಿತು? ಈಗ ಮೊದಲು ರಿಪೇರಿನ ಎಷ್ಟು ಬೇಗ ರಿಪೇರಿ ಮಾಡೋದನ್ನು ತರಾತುರಿಲಿ ಏನೋ ಮಾಡೋಕ್ಕೋಗಿ ಮತ್ತಿನ್ನೇನೋ ಡ್ಯಾಮೇಜ್ ಮಾಡ್ಕೋಬೇಡಿ. ಸ್ವಲ್ಪ ಉತ್ತಮವಾದಂಥ ಪರಿಣಿತರಿದ್ದ ಇದ್ದಾರೆ ಅಂಥವ್ರನ್ನ ಸೆಲೆಕ್ಟ್ ಮಾಡಿ ಶಾಶ್ವತವಾದಂಥ ರೀತಿಯ ರೆಮಿಡೀಸ್ನ ಮಾಡ್ಕೊಳ್ಳಿ. ಸುಮ್ಮನೆ ತರಾತುರಿನೆಲ್ಲ ಮಾಡೋಕ್ಕೋಗಿ ಮತ್ತಿನ್ನೇನೋ ಅವಾಂತರ ಮಾಡ್ಕೋಬೇಡಿ. ಒಂದೊಂದು ಒಂದೊಂದು ಥರ ಹೇಳ್ತೀರಿ, ಚಾನಲ್ಗಳಲ್ಲಿ ನೋಡ್ತಾ ಇದ್ದೀನಿ. ಏನೋ ಇವತ್ತು ರಾತ್ರಿನೇ ಗೇಟ್ ಅಳವಡಿಸ್ಬಿಡ್ತಾರಂತೆ, ಏನೋ 4 ಗೇಟ್ ಇಡ್ತಾರಂತೆ ಒಂದಕ್ಕೆ, ಏನೇನೋ ಚರ್ಚೆಗಳು ನಡೀತಾವೆ. ನಾವೇನು ಟೆಕ್ನಿಕಲ್ ಎಕ್ಸ್ಪರ್ಟ್ಗಳಲ್ಲ, ಒಳ್ಳೆಯ ಪರಿಣಿತಿ ಇರತಕ್ಕಂಥವ್ರನ್ನ ಅದಕ್ಕೆ ಸೆಲೆಕ್ಟ್ ಮಾಡ್ಕೊಂಡು ಉತ್ತಮವಾದಂಥ ರೀತಿಯಲ್ಲಿ ಈ ಡ್ಯಾಮೇಜ್ ಸರಿಪಡಿಸ್ಕೊಳ್ಳಿ. ರೈತರಿಗೆ ಕಾನ್ಫಿಡೆನ್ಸ್ ಕ್ರಿಯೇಟ್ ಮಾಡಿ. ಏಕೆಂದರೆ ಈ ವರ್ಷ ಒಂದು ವರ್ಷನೇ ಹೇಳ್ತಾರೆ 60 TMC ನೀರನ್ನು ಹೊರಗಾಕದೆ ಈ ಕೆಲಸ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಒಂದು ವರ್ಷನೇ ಹೇಳ್ತಾರೆ. ಮತ್ತೆ ನಿಮ್ಮ ತಲೆ ಒಳಗೆ ಸೆಪ್ಟೆಂಬರ್ವರೆಗೂ ಮಳೆಗಾಲ ಇದೆ, ಮತ್ತೆ ನಮಗೆ ನೀರು ತುಂಬಿಸ್ಬೋದು, ನೀರು ಖಾಲಿ ಮಾಡಿದ್ರು ಅಂತೇಳಿ ನಿಮ್ಮ ಈ ಊಹೆ ಮೇಲೆ ಇದೆಲ್ಲ ಮಾಡಿ ರೈತರು ಬೆಳೆದಂಥ ಬೆಳೆ ನಷ್ಟ ಆಗಬಾರ್ದು. ಪ್ರತಿ ವರ್ಷ 2 ಬೆಳೆಗೆ ನೀರು ಕೊಡ್ತಾ ಇದ್ವು ಅಲ್ಲಿ TB ಡ್ಯಾಮ್ನಾಗ. ರಾಯಚೂರವರೆಗೂ ಟೈಲ್ಯಾಂಡ್ವರೆಗೂ ನೀರು ಹೋಗೋದು, 2 ಬೆಳೆ ಬೆಳೀತಿದ್ರು. ಇದ್ರ ವರ್ಷ 2 ಬೆಳೆ ಪ್ರಶ್ನೆ ಇಲ್ಲವೇ ಇಲ್ಲ, ಒಂದು ಬೆಳೆ ಬೆಳ್ಕೋಬೋದಷ್ಟೆ. ಅದನ್ನಾದರೂ ಸರಿಯಾಗಿ, ಏಕೆಂದರೆ ಕಳೆದ ವರ್ಷ ನೀರಿರಲಿಲ್ಲ, ನೀರು ಬಂತು, ಭಗವಂತ ಕೊಟ್ಟ. ಅದು ಯಾವುದೋ ಯಾರೋ ಮಾಡೋ ತಪ್ಪಿಗೆ ಇವತ್ತು ಈ ಒಂದು ಪರಿಸ್ಥಿತಿಯಲ್ಲಿ ರೈತರು ಇವತ್ತು ಅನುಭವಿಸಬೇಕಾಗಿದೆ. ಸರಿಪಡಿಸ್ಕೊಳ್ಳಿ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಡ್ಯಾಮ್ ಭರ್ತಿ ಆಗುವಾಗ ಸೇಫ್ಟಿ ಕಮಿಟಿಯವರು ಒಂದು ವರದಿ ಕೊಡ್ಬೇಕಲ್ವಾ ಸರ್? ಡ್ಯಾಮ್ ಅಶಕ್ತವಾಗಿದೆಯಾ ಇಲ್ವಾ ನೀರು ತುಂಬಿಸೋದಕ್ಕಿಂತ ಅಂತ ಕೊಟ್ಟಿದ್ದಾರೆ?
ಹೌದು, ಇದೆ, ಅದು ಅದನ್ನೇ ತನಿಖೆ ಆಗಬೇಕಲ್ಲ. ಅದೆಲ್ಲ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ. ಯಾಕೆಂದರೆ ಪ್ರತಿ ವರ್ಷ ಆ ಚೈನ್ಗಳು ಲೂಬ್ರಿಕೇಶನ್ ಆಗಬೇಕು. ಲೂಬ್ರಿಕೇಶನ್ ಆಗದೇ ಇದ್ದರೆ ಇವೆಲ್ಲ ಪ್ರಾಬ್ಲಮ್ಗಳಾಗೋದು. ಲೂಬ್ರಿಕೇಶನ್ ಮಾಡಿದ್ರು ಬಿಟ್ಟರು ನಮಗೇನು ಗೊತ್ತು, ನಾವೇನು ಹೋಗೇನು ನೋಡಿಲ್ಲ ಅಲ್ಲಿ. ಈಗ ನಾವು ಹೋಗಲ್ಲ, ಹೋಗ್ಬಿಟ್ಟು ನೋಡಿ ಏನು ನೋಡಿಸೋದು, ಎಲ್ಲರೂ ಹೋಗ್ತಾ ಇದ್ದೀವಿ. ಈಗ ನನಗೂ ಪಾಪ ನಮ್ಮ ಪಕ್ಷದ ಕಾರ್ಯಕರ್ತರು ಭಾಳ ಹೇಳಿದ್ರು, ಲೀಡರ್ಗಳು, ಅಣ್ಣ ನೀವು ಬರಬೇಕು, ಅವ್ರು ಬಂದವ್ರೆ ಇವ್ರು ಬಂದು, ನಾನು ಹೋಗಿ ಏನು ಮಾಡಲಿ ಅಲ್ಲಿ? ನಾನು ಹೋಗ್ಬಿಟ್ಟು ಬಗ್ಬಿಟ್ಟು ನೀರು ಹೋಯ್ತಿರೋದು ನೋಡ್ಬಿಟ್ಟು ಒಂದು ಫೋಟೋ ತೆಗೆಸ್ಕೋಬೇಕು, ನಿಮ್ಮ ಹತ್ರ ಒಂದು ಫೋಟೋ ಹಾಕಿಸ್ಕೋಬೇಕು.
ಅಲ್ಲ, ಹೋಗಿ ಲಾಗ್ ಅಲ್ಲ ಸರ್, ಹೋಗಿ ಲಾಗ್ ಬುಕ್ ನೋಡ್ಕೊಂಡು ಬಂದ್ರ?
ನಾನು ಏನೇನಾಗಿದೆ ಅನ್ನೋದು ಇಲ್ಲಿ ಕೂತ್ಕೊಂಡೆ ವಿಷಯಗಳು ಕಲೆಕ್ಟ್ ಮಾಡ್ತಾಯಿದ್ದೆ, ಏನಾಗಿದೆ ಅಂತೇಳಿ.
ಲಾಗ್ ಬುಕ್ಕಲ್ಲಿ ಎಂಟ್ರಿ ಆಗಿದೆಯಾ ಇಲ್ವಾ?